ಮೆಟ್ರಿಕ್ ನಂತರದ ಸ್ನಾತಕೋತ್ತರ ಬಾಲಕರ ವಸತಿ ನಿಲಯದ ಹಾಸ್ಟೆಲ್ ವಾರ್ಡನ್ ಶಿವಶರಣಪ್ಪ ಅಡುಗೆ ಸಹಾಯಕರಿಗೆ 20,000 ರೂಪಾಯಿ ಲಂಚ ಬೇಡಿಕೆ ಇಟ್ಟಿದ್ದ ಹಿನ್ನೆಲೆಯಲ್ಲಿ ಅಡುಗೆ ಸಹಾಯಕ ಶ್ರೀಮಂತ್ ಈ ಕುರಿತು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ ಮೇರೆಗೆ ಲೋಕಾಯುಕ್ತ ಅಧಿಕಾರಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಡಿವೈಎಸ್ಪಿ ಗೀತಾ ಬೇನಾಳ್ ತಂಡದಿಂದ ತನಿಖೆ ಚುರುಕಾಗಿ ನಡೆದಿದ್ದು, ನಂತರ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. Mallikarjun Sangolgi, NKS TV4 news, Kalaburagi.
ಅದೇ ಪ್ರಾಬ್ಲಮ್, ಅದೇ ಪ್ರಾಬ್ಲಮ್.
ಒಟ್ಟು ಬಿಸಿನೀರು ಪ್ರಾಬ್ಲಮ್ ಯಾವುದು ಇದು ರೂಮಿಗೂ ಇಲ್ಲ.
ಯಾವ ಇಲ್ರಿ, ಅಲ್ಲಿ ಅಲ್ಲಿ ಬರ್ತಾವ್ರಿ ಬಾತ್ರೂಮಿಗೆ, ಒಟ್ಟ ನೀರೇ ಬರಲ್ರಿ ಅಲ್ಲಿ.
ಅಲ್ಲಿ ಲಾಸ್ಟ್ ಅದು ಯೂಸ್ ಮಾಡಲ್ಲ ನೀವು ನೀರ?
ನೀರೇ ಬರಲ್ರಿ, ಫುಲ್ ತಣ್ಣೀರೇ ತಗೊಂಡ್ ಹೋಗ್ತೀವಿ ದಿನ ಬರಲ್ರಿ.
ಏನು ಸಮಸ್ಯೆ ಡೈರೆಕ್ಟ್ ಹೇಳ್ರಿ.
ಒಬ್ರಲ್ಲ, ಎಲ್ಲರದ್ದು ಕಡೆ ಬರ್ಬೇಕು ನನ್ಗೆ. ಬರುತ್ತೆ ಕೊಡುತ್ತೆ ಅಂತಂದ್ರೆ ನಾನು ತಗೊಳ್ತಿಲ್ಲ, ಕೊಡಲ್ಲ ಮಾಡಲ್ಲ ಅಂತ ಅದನ್ನು ಹೇಳಿ. ನ್ಯೂಟ್ರಿಷನ್ ಫುಡ್ ಸಿಗ್ಬೇಕು, ಅದೇ ನಾವು ಕೇಳ್ತಾ ಇರೋದು.
ಅಲ್ಲಿ ಊಟ ಚೆನ್ನಾಗಿ
ಏನಿದೆ ಕರೆಕ್ಟ್ ಹೇಳ್ರಿ, ಯಾವ್ದು ಮುಚ್ಕೋಬೇಡ್ರಿ, ಮತ್ತೆ ಮತ್ತೆ ಬರಲ್ಲ ಅವ್ರು.
ಊಟ ಹೇಗಿರುತ್ತೆ? ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡ್ತಾರ?
ಕೊಡ್ತಾರೆ, ಟೈಮ್ಲಿ ಕೊಡ್ತಾರೆ ನಿಮ್ಗೆ? ಆ ಟೈಮ್ನಾಗ ಕೊಡ್ತಾರೆ. ವಾರ್ಡನ್ ಅವರು ಫಿಲ್ಟರ್ ವಾಟರ್ ಇದೆಯಾ? ನಡೀತಾ ಇದೆಯಾ? ವಾರ್ಡನ್ ಅವ್ರು ಇರ್ತಾರೆ ಯಾವಾಗಾದ್ರೂ? Night security?